ಮಕ್ಕಳ ಮುಗುಳ್ಯಾಳ ಬಾಯಿ ಅಂದ ತಲೆಗ ತೋರ್ಜರ.
ನಾವು ಹಂಗ ಒಂದ್ಸಲ ತೋರ್ಸ್ ಕುಣೀರಿ.
ಅಕ್ಕಿ ಹತ್ತಾಳ.
ಹೌದು.
ರಂಡಿ ಮಕ್ಕಳ ಹತ್ತಾಳ.
ಅಯ್ಯಪ್ಪ, ಸರಳ ಹಂಗೆ ಬೈದ್ರು.
ನೀವು ಹೊಂದ್ ಹುಲಿ ಅಂತ ತುಂಬೆ ತುಂಬ್ತೀರಿ, ಒಂದು ಗಂಡ ನಾಯಿ ಒಂದು ನಾಲ್ಕೈದು ಗಂಡನಾಗ ದಂಗ ಮಾಡ್ತಾವಲ್ಲ, ಹಂಗ ಒಂದು ಎಂಟು ಹುಯಿ ಅನ್ನನ.
ಹ್ಞೂ. ಹೌದು.
ಸುರ್ವೇ ಹೌದು.
ಹ್ಞೂ, ಒಟ್ಟ.
ಆಡದ ಮನುಷ್ಯ 60 ವರ್ಷದ ಮನುಷ್ಯ ಅಪ್ಪರೇ ಹತ್ತಾಳ.
ಬಾಯಿಲಿ.
ರಂಡಿ ಮಕ್ಕಳೇ ಹತ್ತಾಳ.
ಹ್ಯಾಂಗ ಆಡಿದ್ರಿ? ಹ್ಯಾಂಗ ಯಾವ ಮೂರ್ತಿ ಹಾಡಿದ್ರಿ ಹತ್ತಿನ ಸುಮ್ ಹಡೆ ಬಡಿಬೇಕಿದ್ರೆ ಹ್ಯಾಂಗ ಆಡಿದ್ರಿ?
ಅಂದ ಅದು ಯಾನ್ ಹೊಡ್ಸೋಳು ಗೊತ್ತದೆ ನಿಮ್ಗೆ?
ಹ್ಞೂ, ಹ್ಯಾಂಗ?
ಆ ಕಡೆ ಹೆಣ್ಣ ಗಂಡ ಹಾಡ್ತಾರ.
ಹಾ.
ಸೌದತ್ತ ಕಡೆ ಜಗಳ ಹಚ್ಚಿ ಮಗನ ನನ್ನ ಮುಂದ ನಡುದಿಲ್ಲ ನಿನ್ನ
ಹೌದು.
ಆಟ.
ಆಟ. ಹಾಡ್ಲಾಕ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮ್ಯಾಲ ಹೊತ್ತುಕೊಂಡು ಗಂಡ. ಹಾಡ್ಲಾಕ ಬಂದವರು ಹೇಳಿ ಕೇಳಿ ಓಡ್ಯಾರ, ತಲಿ ಮ್ಯಾಲ ಹೊತ್ತುಕೊಂಡು ಗಂಡ.
ಸುಳ್ಳು ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಹಾಡಾಕ ಬಂದಾರ ಬಾರಕ್ಕೆ ಹೋಗ್ಯಾರ, ತಲೆ ಮ್ಯಾಲೆ ಒತ್ತಗೊಂಡು ಗಂಟ. ಹಾಡ್ಲಾಕ ಬಂದಾರ ಬಾರಕ್ಕೆ ಹೋಗ್ಯಾರ, ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ತಮ್ಗೊಳ್ಯ ವಾಟ್ಸಪ್ದವ್ರು ವಜ್ಜೆ ಆದ್ರಿಂದ.
ಹೆಂಗೈತ್ರಿಪ್ಪ? ಹಲೋ ಹಲೋ.
ಸಂಗಟ ಮ್ಯಾಳ ನೋಡಿ ಹಚ್ಚಬೇಕಾಗಿತ್ತು ನೀವು.
ಹೌದು. ಹ್ಞೂ, ಮ್ಯಾಳ ಹಚ್ಚಬೇಕಾಗಿತ್ತು.
ಇದು ಅನಗಾಡಿ ಮ್ಯಾಳ ಹಚ್ಚಿರ ದುರ್ಗಾ ಒಂದು.
ಯವ್ವ.
ಯಾನ್ಯಾನ ಹತ್ತದು, ಯಾನ್ಯಾನ ಬೈತದು.
ಯವ್ವ, ಏನ್ ಕೆಟ್ಟ ಮಾತಾಡ್ತ ಯವ್ವ, ಯವ್ವ, ಭಾಳ ಕೆಟ್ಟ ಮಾತಾಡ ಯವ್ವ.
ಬಾಯಿಗೆ ಬಂದಂಗೆ ಬೈಲತ್ತದ.
ಹ್ಞೂ, ಯಾನಂದಳು ಯಾರಿಕೂನ.
ಮತ್ತ ಅಕ್ಕಿ ಅಂದಾಗ ನಾವ್ ಅಲ್ಲಕ್ ಹೋದ್ರೆ ಎಲ್ಲಿಗೆ ಮುಟ್ತದ?
ಏ, ನಾವೊಂದು ಮಾತ ಅಂದ್ರ ಎಲ್ಲಿ ಹೋತ? ನಾವ್ ಒಂದ್ ಎರಡು ಮಾತ.
ಅದಕ್ಕೆ ಸುಮ್ ಜಗ್ಗಿ ಹಿಡಿದು ಹೋಗೋದು, ಯಾಕಂದ್ರೆ ನಾಲ್ಕು ಆಗ್ಯದ ಇಲ್ಲಿಗ.
ಹೌದು.
ಆ ನೀ ಹೋಗು ಶ್ವಾನ ಬಗಳಿದರ ಆಗುವುದಿಲ್ಲ ಸರಿ. ಎತ್ತಿನ ಮಗಲಾಗ ಕತ್ತಿ ಕಟ್ಟಿದ ಮಹಾರಾಜ ಎದ್ದಿಲ್ಲ ಸಿಗುವುದಿಲ್ಲ ರೇಟ. ಮಾಡಬೇಡ ಬಂಡ ಸಬದಾಗ ಪುಂಡ, ಮಾಡಬೇಡ ಬಂಡ ಸಬದಾಗ ಪುಂಡ, ತಂಗಿ ಸರಳ ಹಿಡಿ ನೀರೋಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು ಫಸ್ಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು ಫಸ್ಟ.
ಸುಳ್ಳ ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳ ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಹಾಡ್ಲಾಕ ಬಂದಾರ ಬಾರಕ್ಕೆ ಹೋಗ್ಯಾರ, ತಲೆ ಮ್ಯಾಲೆ ಹೊತ್ತಗೊಂಡ ಗಂಟ. ಹಾಡ್ಲಾಕ ಬಂದಾರ ಬಾರಕ್ಕೆ ಹೋಗ್ಯಾರ, ತಲೆ ಮ್ಯಾಲೆ ಹೊತ್ತಗೊಂಡ ಗಂಟ.
ಏ ನಾಡ್ಗೌಡ ಮಸೀದ ನಾಡಿಗೆ ದೊಡ್ಡವ ಅನಿಸಿದ ಮೂರೂರ ಮೊಮ್ಮೆ. ನಂಬಿ ನೋಡಿ ಭಕ್ತನ ಮನೆಯಾಗ ತುಂಬಿದ ಬೆಳದಿಂಗಳಾಗಿ. ಆಗಿಲ್ಲ ಜಾತಿ ಬೆಳಗಿನ ಜ್ಯೋತಿ, ಆಗಿಲ್ಲ ಜಾತಿ ಬೆಳಗಿನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ. ಯಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ
ಮನೆ ಮಠ.
ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ ಇಲ್ಲ.
ಅವನಿಗೆ ಮನಿ.
ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳ ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಹೋಲಾಕ ಬಂದರ ಬರಕ್ಕೆ ಹೋದ ತಲೆ ಮೇಲೆ ಹೊತ್ತಗೊಂಡು ಗಂಟ. ಹೋಲಾಕ ಬಂದರ ಬರಕ್ಕೆ ಹೋದ ತಲೆ ಮೇಲೆ ಹೊತ್ತಗೊಂಡು ಗಂಟ.
ನಾಡಿಗೌಡ ಮುಸಿದ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾದ ನೆಂಬಿ ನಾಡಿಯ ಭಕ್ತನ ಮನಿಯಾಗ ತುಂಬಿದ ಬೆಳದಿಂಗಳಾಗಿ. ಏ ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ. ಗಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ, ಇಲ್ಲ ಅವನಿಗೆ ಮನಿ ಮಠ. ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ, ಇಲ್ಲ ಅವನಿಗೆ ಮನಿ ಮಠ.
ಸುಳ್ಳ ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಹೋಲಾಕ ಬಂದರ ಬರಕ್ಕೆ ಹೋದ ತಲೆ ಮೇಲೆ ಹೊತ್ತಗೊಂಡು ಗಂಟ. ಹೋಲಾಕ ಬಂದರ ಬರಕ್ಕೆ ಹೋದ ತಲೆ ಮೇಲೆ ಹೊತ್ತಗೊಂಡು ಗಂಟ.
ಮಕ್ಕಳ ಮುಗುಳ್ಯಾಳ ಬಾಯಿ ಅಂದ ತಲೆಗ ತೋರ್ಸ್ಯಾರ.
ನಾವು ಹಂಗ ಒಂದ್ಸಲ ತೋರ್ ಕುಣೀರಿ.
ಅಕ್ಕಿ ಹತ್ತಾಳ.
ಹೌದು.
ರಂಡಿ ಮಕ್ಕಳತ್ತಾಳ.
ಅಯ್ಯಪ್ಪ, ಸರಳ ಹಂಗೆ ಬೈದ್ರು.
ನೀವು ಹೊಂದ್ ಹುಲಿ ಅಂತ ತುಂಬೆ ತುಂಬ್ತೀರಿ, ಒಂದು ಗಂಡ ನಾಯಿ ಒಂದು ನಾಲ್ಕೈದು ಗಂಡನಾಗ ದಂಗ ಮಾಡ್ತಾವಲ್ಲ, ಹಂಗ ಒಂದು ಎಂಟು ಹುಯಿ ಅನ್ನನ ಸುರ್ವೇ ಹೌದು.
ಹ್ಞೂ. ಹೌದು. ಹ್ಞೂ, ಒಟ್ಟ ಬೆನತ್ತದೆ.
ಅಕ್ಕಿ ಯಾನ್ ಮಾತಾಡ್ತಾಳ ವಿಚಾರ ಮಾಡ್ರಿ ನೀವು. ರಂಡಿ ಮಕ್ಕಳೇ ಅತ್ತಾಳ.
ಹೌದು.
ಮತ್ತತ್ತಾಳ ಸಾಹಿತ್ಯ ಸೌಕಾರ್ತಿ ಅತ್ತ.
ಹಾ, ಸಾಹಿತ್ಯ ಸಾವುಕಾರ.
ಸಾಹಿತ್ಯ ಸೌಕಾರ್ತಿ ಅಲ್ಲ, ಅಕ್ಕಿ ಹೊತ್ತು ಮುಣಿಯಾಗ ಬಚ್ಚಲ ಕೋಣೆಗೆ ಹೇತಿ ಅಂದಂಗತ್ತದ ಇದು.
ಹೌದಾ? ಎಲ್ಲಿ ಹಾಲ್ ಮಾಡ್ಲಿ ಇಲ್ಲ
ಇಲ್ಲ, 40 ವರ್ಷ ಹಾಡದ ಮನುಷ್ಯ, 60 ವರ್ಷದ ಮನುಷ್ಯ ಅಪ್ಪರೇ ಅತ್ತಾಳ,
ಬಾಯಿಲಿ
ರಂಡಿ ಮಕ್ಕಳೇ ಅತ್ತಾಳ.
ಹ್ಯಾಂಗ ಹಾಡಿದ್ರಿ? ಹ್ಯಾಂಗ ಯಾವ ಮೂರ್ತಿ ಹಾಡಿದ್ರಿ? ಹತ್ತಿನ ಸುಮ್ ಹಡೆ ಬಡಿಬೇಕಿದ್ರೆ ಹ್ಯಾಂಗ ಹಾಡಿದ್ರಿ ನೀವು?
ಅಂದ ಅದು ಯಾನ್ ಜೋಡ್ಸೋಳು ಗೊತ್ತದೆ ನಿಮ್ಗೆ?
ಹಾ, ಹ್ಯಾಂಗ?
ಆ ಕಡೆ ಹೆಣ್ಣ ಗಂಡ ಹಾಡ್ತಾರ ಸೌದತ್ ಕಡೆ, ಅವಾಗ ಯಾವ ದೇವ್ರ ಮಾರ್ಗ ಬರಲ್ಲ.
ಹಾ, ಹೌದು. ಹಾ,
ಅಲ್ಲಿ ಏನಂದಳು, ನಮ್ಮ ಆಯಿ ನಮ್ಮ ಅಪ್ಪಗೆ ಹಡ್ಯಾಕ್ರ ಕೈಯನ ಬಳಿ, ಕಾಲಾನ ಕಾಲುಂಗ್ರ, ಕೊಳ್ಳಾನ ಗುಳ್ಳ, 5 ದಿನ ಬಿಚ್ಚಿಡ್ತಾರ.
ಹೌದು. ಹಾ, ಯಾರು ಬಿಚ್ಚಿಡ್ತಾರತ್ತ. ಹಾ, ಎಲ್ಲ ಬಿಚ್ಚಿಡ್ತಾರದ. ಹೌದು.
ಹಳ್ಯಾಗ ಏನಾತ ಗಡ್ಡ ನಮ್ಮ ಮನ್ಯಾಗ ಬೆಕ್ಕ ಕೈದವನು ಗಡ್ಡ ಕೈದಾನ ಇಟ್ಟವ.
ಹೌದು. ಅಂದ.
ಅವ ಆತನ ರಂಡೆ ತರತನ, ರಂಡಿ ಮಗಳು ತರ್ರಿ ನಾವು ರಂಡೆ ತರತ ನಾವು.
ಹ್ಞೂ. ಅಯ್ಯಪ್ಪ.
ಇದು ಬಿಡು, ನಿಮ್ಮ ಅವುಗಳು ನಿಮ್ಮ ಇಬ್ಬರಿಗೆ ಹಡ್ಯಾಕ್ರ
ಹ್ಞೂ. ಹಾ, ಅವಾಗ.
ಅವು ಅಡ್ಡು ಇಟ್ಕೊಂಡು ಹಡ್ದಾರ.
ಏ ಇಲ್ಲ, ಹಂಗ್ಯಾಂಗ ಆತದ?
ಬಳಿ ಕಾಲುಂಗ್ರ ಮಾರಾಯ ಹೊಳ್ಳಿ ಅತಾನ ಇಲ್ಲ. ನಾನು ಬಡತ್ ಮಾಡಿದ ಖರೆ ಹೇಳ್ತೇನೆ ನಿಮಗ.
ಏ ಅನ್ಬೇಕೀಗ.
ನಿಮಗ ಹಡ್ಯಾಕರ
ಹೌದು.
ನಮ್ಮ ಹೆಂಡ್ರು ನಿಮಗ ಹಡ್ಯಾಕರ ಕೊಳ್ಳಾನು ಗುಳ್ಳ ಎಲ್ಲಾ ತಗದೇ ಹಡ್ದಾರ.
ಏನಾಯ್ತು? ಹೌದು.
ನೀವು ಆ ಗಡ್ಡ ಕಾಯ್ದನ ಹುಸುಳಿ ಮಗ ಅವ.
ನೋಡ್, ಮುಂದೆ ಹೆಣ್ಮಕ್ಳು ಕೂತಾರೆ ಹೆಂಗ್ ಮಾತಾಡೋದು? ನಾವು ಮಾತಾಡ್ಬಿಡುದು ಮಾರ, ಏನ ಹೆಣ್ಮಕ್ಳು ಕೂತಾರ, ವೀಡ್ ಹೋದಲ್ಲಿ ಸಾಕ್ ಇರ್ಲಕ್ರಿ.
ಈಗ ಹೆಣ್ಮಗಳು ಹೇಳೋ
ಮುಂದೆ ಹೆಣ್ಮಕ್ಳು ಕೂತಾರೆ ಹೆಂಗ್ ಮಾತಾಡೋದು?
ನನಗೆ ಹೆಂಗ್ ರಂಡಿ ಮಗ? ನಿಮ್ಮ ಅವುಗಳು ನಿಮಗ ಹಡ್ಯಾಕರ ಹಳ್ಯಾಗ ನಿಮ್ಮ ಅವುಗಳು ರಂಡ್ಯಾರ ಯಾರ?
ಹೌದು. ಓ ಹೊರ ಝೂಲ.
ಅದಕ್ಕ ಅಕ್ಕಿ ಏನ್ ಹೊಡಸ್ತಾಳ, ಈಕಿ ನೀರ್ನಾಗ ಹುಟ್ಟ್ಯಾಳತ್ತ.
ನಿರ್ನಾಗ ಮತ್ ನಿಮ್ ಹೊಟ್ಟೆಲಿ ಬಂದ್ರೆ ಹೇಳ್ತೀರಿ ನಿರ್ನಾಯಂಗ ಅಲ್ಲೇ ಒಳಗ ಹೋತ ನಿರ್ನಾಯಕ ಹಡಿತಾರ್ರಿ.
ಹ್ಞೂ ಅಂದಳು.
ಈಗ ಎಷ್ಟು ಆಯ್ತು ಮಾ.
ಆಕೆ ಅಂದದ್ ಕೇಳಿದಿಲ್ ನೀ?
ಹಾ, ಕೇಳಿದಲ್ಲ.
ನಾ ನೀರ್ನಾಗ ಹುಟ್ಟಿದ,
ಹೌದು.
ನೀವ್ ಎದ್ರಾಗ ಹುಟ್ಟಿರಿ ಅತ್ತಾಳ ಆಕಿ. ಆದಿಶಕ್ತಿ ಅವತಾರ ಆಯ್ತು ಆಕಿದು.
ಹೌದು, ನೀರ್ನಾಗ.
ಬಾಯಿ
ಹೌದು.
ನರಸಿಂಹನ ಅವತಾರ ತಾಳದಂತ ಭಗವಂತ ಕೊಮನಾಗ ಹುಟ್ಟ್ಯಾನ.
ಅಲ್ವಾ?
ಕೊಮನ್ಯಾಗ ನಿಮ್ಮ ಮಾಯಿದಳು ಅಲ್ಲಿ.
ಇಲ್ಲೇ ಬರ್ತಾಳ. ಮುತ್ತೇನ ಹುಟ್ಟಬೇಕಿದ್ರೆ ಆಯಲ್ಲಿ ಬರ್ತಾಳ.
ಇದು ಬಿಡು, ಗೋರಖನಾಥ ತಿಪ್ಪ್ಯಾಗ ಹುಟ್ಟ್ಯಾನ.
ಓ. ಹುಟ್ಟನಲ್ರಿ ಅಪ್ಪ ತಿಪ್ಪ್ಯಾಗ.
ತಿಪ್ಪ್ಯಾಗ ಯಾರಿದ್ರು
ಅಲ್ಲಾರ ಹೋಗ್ಬೇಕ್ರಿ ತಿಪ್ಪ್ಯಾಗ ಕಾಂತನಾಗ ಅಲ್ಯಾಗ ಹುಟ್ಟಿ ಬಂದಾರ ಅವ್ರು.
ಮಹಾರಾಜರ?
ಹೌದು.
ನಿಮ್ ಮಗಳಿಗೆ ಹೇಳಾರ್ದೆ ಹೇಳಾರ್ದೆ ಹೋತಾಳ ಮಗಳು ಯಾವಕ್ಕ?
ಸೀದಾ ಹೋಯ್ತು.
ಹಾ, ಅದಕ್ಕತ್ತ ನಾ ಹುಟ್ಟು ಹೇಳ್ತಾಳ, ನೀವ್ ಯಾರು ಹುಟ್ಟಿರಿ ಅತ್ತಾಳ.
ಆ.
ಇದಕ್ಕೆ ಆಧಾರ ಹಚ್ಚಿ ಹೇಳತ್ತಾಳ.
ಹೌದು.
ಗೋರಖನಾಥ ಒಬ್ಬ ಬಂದು ಬೂದಿ ಕೊಟ್ಟಾಕರ ತಿಪ್ಪ್ಯಾಗ ಚೆಲ್ದಾಕರ 12 ವರ್ಷ ತಿಪ್ಪ್ಯಾಗಿದ್ದ.
ಹೌದಾ? ಕಾರ್ಯಕದಿಂದ ಹುಟ್ಟ್ಯಾನ ಗೋರಖನಾಥ.
ಕಿಮ್ಯಾಗ ಹುಟ್ಟ್ಯಾನ ಮಗನ.
ಓ, ಅವಾಗ ಹುಟ್ಟ. ಈಗ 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 ಹುಡ್ಸಿರೋಣ.
ಕಿಮ್ಯಾಗ ಯಾರಿದ್ರು? ಅವ ಗಡ್ಡ ಕಾಯ್ದ ಚಳಂ ಬಡಿತಾರ ನೋಡು, ಅವ್ರ ಆಯಿ ಇದ್ದಳು ಕಿಮ್ಯಾಗ.
ಹಾ. ಇಲ್ಲ, ಈಗ ನಾಳೆ ಮುಂಜಾನೆ ಹುಡ್ಸಿರಪ್ಪ, ತಿಪ್ಪೆ ಹುಡ್ಸ್ರಿ ಕಡೆ ಇದ್ರಾಗ ಉಬ್ಬನಾಗ ಹುಡ್ಸಿರೋ ನಾಳೆ ಹೊತ್ತು ಹೊಂಟ್ರ ನೋಡು ತಾಕತ್ತ. ಅವಾಗ ಹುಡ್ಸಿರಿ, ಈಗ ಹುಡ್ಸಿರೋ ನೀವು.
ಮಲಕಾರ ಸಿದ್ಧ ಕಾರ್ಯಕ ಭಂಡಾರದಿಂದ ಹುಟ್ಟ್ಯಾನ.
ಅದ. ಹೌದಾ?
ಏ ಇದು ಬಿಡು, ಸಿದ್ಧರು ಸಿದ್ದೋಟಿ ನಾವ್ ಏನ್ ಮಾಡ್ತೇವ್ ನಮ್ಮ ದೇವ್ರ ಅವ್ರ ದೇವ್ರು ಮಾಡ್ಯಾವ ಅತ್ತಾರ.
ಹೌದು. ಹೌದಾ? ಹಂಗ್ಯಾಂಗದ?
ಲಚ್ಚಾಣ ಸಿದ್ಧಲಿಂಗ ಮುತ್ಯ ಹುಟ್ಟುದು ಅರಕೇರಿ ಅಮೋಘ ಸಿದ್ಧನ ಕಾರಿಕ ಭಂಡಾರದಿಂದ ಲಚ್ಚಾಣ ಸಿದ್ಧಲಿಂಗ ಹುಟ್ಟ್ಯಾನ.
ಹೌದಾ? ಹೌದು. 3 ದಿನ ಆಯ್ತು ಗುಳಿ ಕೊಡ್ತಮ್ಮ ಹ್ಯಾಂತ ಹಡಲಗಳ ಎಲ್ಲಿ ಹುಟ್ಟದ ಈಗ ಬಂಡ್ರ ಪಡ ನಮ್ಮ ಹಡಿದ
ನೀನು ಹ್ಯಾಂತ ಹಡಿಲಿಲ್ಲ ಅಂಬ ಬಿಜಾಪುರ ಕೊಯ್ಯಿ ಮಗನ,
ಆ ಹಡಲಗಳ ಈಗ ಬಂಡ್ರ
ಹಡ್ಯಾಲ ಬೆನ್ನ ಓದಿ ಮಗನ ಹೋಗಿ.
ಹೋಯ್ತದ. ಕಲಿಯುಗದ ಅದು, ಕಲಿಯುಗದ ಇದು.
ಅದಕ್ಕೆ ಹೇಳ್ತಲ್ಲ, ಅಮೋಘ ಸಿದ್ಧನ ವರವಿನ ಪುತ್ರ ಸಿದ್ಧಲಿಂಗ.
ಹೌದು.
ಕಾರಿಕ ಭಂಡಾರದಿಂದ ಹುಟ್ಟ್ಯಾನ, ಅಲ್ಲಿ ಅಮೋಘ ಸಿದ್ಧ ಹಾನಿ.
ಹೌದು.
ನಮ್ಮಲ್ಲಿ ಮಹಾರಾಜಗಳು ಬಹಳ ಮಂದಿ ಆಗಿ ಹೋಗ್ಯಾರ. ಹೇಳ್ದಳಕ್ಕೆ ಬಾಯಿ.
ಹೌದು, ಏನು?
ಪದ್ದಾಗ ಹಾಡ್ದಳು.
ಹೌದು.
ಲಡ್ಡು ಮುತ್ಯ ಬದಲ್ಯಾ ತಿರುಗಾಡ್ತಿದ್ದ, ಮಳಿ ಕರ್ದ.
ಹೌದು ಹೌದು.
ಏ, ನಮ್ಮಲ್ಲಿ ಶಿವ ಗುಳಿ ಮುತ್ಯ ಕರ್ದನ ಅಕ್ಕಲ್ಕೋಟ ತಾಲೂಕದಾಗ.
ಹೌದಾ?
ಇದು ಬಿಡು.
ಹೌದು.
ನಾಲ್ಕು ಮಂದಿ.
ಹೌದು.
ನೀವೇ ಕೂತವ್ರು ವಿಚಾರ ಮಾಡ್ರಿ.
ಹೌದ್ರಪ್ಪ.
ನಾಲ್ಕು ಮಂದಿ, ಅವ್ರ ಹೊಟ್ಟಿಲಿ 21 ಮಂದಿ ಗುಡಿಯವು.
ಹೌದು.
ಉಮದಿ ಮಲ್ಕಾರ ಸಿದ್ಧ 21 ಮಂದಿ ಬಳಗ, ಮತ್ತ ಕುಚನೂರು ಮಾದಣ್ಣ, ಅಚ್ಚಿಗಾಯಿ ಶಿಲಿ ಸಿದ್ಧ.
ಹೌದು.
ದೊಡ್ಡ ದೊಡ್ಡ ದೇವಸ್ಥಾನ ದೇವರು ಯಾರು ಇವ್ರು 21 ಮಂದಿ ಒಳಗ.
ಹೌದು ಹೌದು.
101 ಮಂದಿ ಒಳಗ ಕುಂಬಾರಿಗೆ ಏನ್ ಸಿದ್ಧ?
ಹೌದಾ?
ಮನ್ವಿ ಮಳಗಾಲ ಸಿದ್ಧ.